ಉಭಯ ದೇಶಗಳ ನಡುವಿನ ವ್ಯಾಪಾರ ಮತ್ತು ಆರ್ಥಿಕ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸುವ ಗುರಿ ಹೊಂದಿರುವ ಎರಡನೇ ಭಾರತ ಸಿಂಗಾಪುರ ಸಚಿವರ ದುಂಡು ಮೇಜಿನ ಸಭೆ ಸಿಂಗಾಪುರದಲ್ಲಿಂದು ನಡೆಯಲಿದೆ. ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್, ಪಿಯೂಷ್ ಗೋಯಲ್, ಎಸ್ ಜೈಶಂಕರ್ ಮತ್ತು ಅಶ್ವಿನಿ ವೈಷ್ಣವ್ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಪ್ರವಾಸದ ವೇಳೆ ಸಚಿವರು ತಮ್ಮ ಸಿಂಗಾಪುರದ ಸಹವರ್ತಿಗಳು ಮತ್ತು ನಾಯಕರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಭಾರತ ಸಿಂಗಾಪುರ ದ್ವಿಪಕ್ಷೀಯ ಸಂಬಂಧಗಳಿಗೆ ಹೊಸ ಕಾರ್ಯಸೂಚಿ ರೂಪಿಸಲು ಸ್ಥಾಪಿಸಲಾದ ವಿಶಿಷ್ಟ ಕಾರ್ಯವಿಧಾನವಾಗಿರುವ ಐಎಸ್ಎಂಆರ್ನ ಮೊದಲ ಸಭೆ 2022ರ ಸೆಪ್ಟೆಂಬರ್ನಲ್ಲಿ ದೆಹಲಿಯಲ್ಲಿ ಜರುಗಿತ್ತು. ಸಿಂಗಾಪುರವು ಭಾರತಕ್ಕೆ ವಿದೇಶಿ ನೇರ ಬಂಡವಾಳ ಹೂಡಿಕೆಯ ಪ್ರಮುಖ ಮೂಲವಾಗಿದೆ. 2023-24ರಲ್ಲಿ ಸಿಂಗಾಪುರವು ಭಾರತೀಯ ಮಾರುಕಟ್ಟೆಗಳಲ್ಲಿ 11.77 ಶತಕೋಟಿ ಡಾಲರ್ ಹೂಡಿಕೆ ಮಾಡಿತ್ತು. 2020 ಏಪ್ರಿಲ್ನಿಂದ 2024ರ ಮಾರ್ಚ್ವರೆಗೆ ಸಿಂಗಾಪುರದಿಂದ ಎಫ್ಡಿಐನ ಸಂಚಿತ ಒಳಹರಿವು 159.94 ಶತಕೋಟಿ ಡಾಲರ್ ಆಗಿತ್ತು. ದ್ವಿಪಕ್ಷೀಯ ವ್ಯಾಪಾರದಲ್ಲಿ ಸಿಂಗಾಪುರ 2023-24ರಲ್ಲಿ ಒಟ್ಟು 35.61 ಶತಕೋಟಿ ಡಾಲರ್ ವ್ಯಾಪಾರದೊಂದಿಗೆ ಭಾರತದ ಆರನೇ ಅತಿದೊಡ್ಡ ಜಾಗತಿಕ ವ್ಯಾಪಾರ ಪಾಲುದಾರ ದೇಶವಾಗಿತ್ತು.